ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಸದ್ಯ ಈಗ ಧರ್ಮಸ್ಥಳದ ನೂರಾರು ಶವಗಳ ಕೇಸಲ್ಲಿ ಬಹಳ ನಿರ್ಣಾಯಕವಾದಂತಹ ಒಂದು ಘಟ್ಟಕ್ಕೆ ಬಂದು ತಲುಪಿದ್ದಾಗಿದೆ. ಯಾಕಂದ್ರೆ ಇವತ್ತು ಈ ಕೇಸ್ನಲ್ಲಿ ಮೆಗಾ ಟ್ವಿಸ್ಟ್, ಈ ಕಡೆ ಇಲ್ಲ ಆ ಕಡೆ, ಎರಡರೊಳಗೊಂದು ಮೆಗಾ ಟ್ವಿಸ್ಟ್ ಸಿಗತ್ತೆ. ನಿನ್ನೆ ಬಹುತೇಕ ನಿರೀಕ್ಷೆ ಎಷ್ಟಿತ್ತೋ ಅಷ್ಟು ಜಾಗಗಳನ್ನು ಆಗದಿದ್ದಾಗಿದೆ. ಇವತ್ತು ಕೂಡ ಆ ಪ್ರಕ್ರಿಯೆ ಮುಂದುವರಿತಿದೆ. ಹಾಗಾದ್ರೆ ಸಾಕ್ಷಿದಾರ ಮೊದಲ ಬಾರಿಗೆ ಈ ಮಾರ್ಕ್ ಆಗಿರುವಂತಹ ಪಾಯಿಂಟ್ ಬಗ್ಗೆ ಒಂದು ಮಹತ್ವದ ಅಭಿಪ್ರಾಯ ಇಟ್ಟಿರೋದು ಗೊತ್ತಾಗ್ತಿದೆ. ಈಗ ಏನ್ ಹಾಗಾದ್ರೆ ಅನಾಮಿಕ ಸಾಕ್ಷಿದಾರನ ಅಭಿಪ್ರಾಯ, ಆತ ಹೇಳ್ತಿರೋದೇನು ಇಷ್ಟಾದ್ಮೇಲೆ ಈಗ ಎಲ್ಲೂ ಕೂಡ ಒಂದೇ ಒಂದು ಅಸ್ಥಿ ಪಂಜರದ ಸುಳಿವು ಇಲ್ಲ. ಅಷ್ಟು ನಿರಾಸೆ ಆಗ್ತಾ ಇದೆ. ಎಲ್ಲರೂ ಏನೋ ಸಿಗತ್ತೆ ಏನೋ ಸಿಗತ್ತೆ ಅಂತ ಕಾಯ್ತಿದ್ದವ್ರಿಗೆ ಮತ್ತೊಂದ್ ಕಡೆ ನೋಡಿದ್ರೆ ಏನೂ ಸಿಗ್ತಿಲ್ಲ, ಈತ ಬುರುಡೆ ಅನ್ನೋ ರೀತಿಯಲ್ಲಿ ಅವರದ್ದೇ ಆದ ಜಡ್ಜ್ಮೆಂಟ್ ಆಗ್ತಿದೆ. ಸೊ ಎರಡೂ ಕಡೆಯೂ ಕೂಡ ಅದರದ್ದೇ ಆದಂತಹ ಆಯಾಮ ತೆರೆದುಕೊಳ್ತಿದೆ. ಈ ಹೊತ್ತಲ್ಲಿ ಸಾಕ್ಷಿದಾರ ಹೇಳ್ತಿರೋದೇನು? ರಾತ್ರಿ ಸುದೀರ್ಘ ಸಭೆ ನಡೆಸಿದ ಮೊಹಾಂತಿಯವರು, ನೈಟ್ ಮೀಟಿಂಗ್ ಏನಾಯ್ತು ಹಾಗಾದ್ರೆ ಡೀಟೇಲ್ಸ್ ಎಲ್ಲ ಅಲ್ಲಾಗ್ತಿರೋ ಬೆಳವಣಿಗೆ ಬಗ್ಗೆ ಇಡ್ತಾ ಹೋಗ್ತೀವಿ. ಮಿಸ್ ಮಾಡಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯ ಈ ಬಗ್ಗೆ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಈಗ ಮೂರನೇ ದಿನದ ಪ್ರಕ್ರಿಯೆ ಇದು. ಆಲ್ರೆಡಿ ಎರಡನೇ ದಿನದ ಮೇಲೆ ತುಂಬಾ ನಿರೀಕ್ಷೆ ಇತ್ತು, ಆತ ಹೇಳಿರೋದು ನಿಜ ಆಗತ್ತಾ ಅಂತ. ಬಟ್ ಅಲ್ಲಿ ಯಾವುದೇ ಅಸ್ಥಿ ಮೂಳೆಗಳು ಮತ್ತೊಂದು ಸಿಗಲಿಲ್ಲ. ಪ್ಯಾನ್ ಕಾರ್ಡು ಮತ್ತೆ ID ಸಂಬಂಧಪಟ್ಟ ಬ್ಯಾಗು, ಬಟ್ಟೆ, ಅದೊಂದು ಸುದ್ದಿ ಹೊರಗಡೆ ಬಂತು. ಒಂದು ನೆನಪಿರಲಿ, SIT ಅವರು ಅಧಿಕೃತವಾಗಿ ಯಾವುದೇ ದೃಶ್ಯ ಅಥವಾ ಮಾಧ್ಯಮ ಪ್ರಕಟಣೆ ರೀತಿಯಲ್ಲಿ ಕೊಡ್ತಾ ಇಲ್ಲ. ಇದು ತುಂಬಾ ಸೂಕ್ಷ್ಮ ಪ್ರಕರಣ ಆಗಿರೋದ್ರಿಂದ ಸ್ಪಾಟಲ್ಲಿರುವಂತಹ ಮಾಹಿತಿ ಅಲ್ಲಿರುವಂಥವರಿಂದ ಹೊರಗಡೆ ಕೆಲವು ವಿಚಾರಗಳು ಬರ್ತಾವೆ. ನಿನ್ನೆ ಇದೊಂದು ವಿಷಯ ಎಲ್ಲ ಕಡೆ ಸದ್ದಾಯಿತು. ಆ ಬಗ್ಗೆ ಗಮನ ಹರಿಸಿರ್ತಾರೆ ಪೊಲೀಸರು. ಯಾರದ್ದು ಏನ್ ಕಥೆ ಇದು, ಆತ್ಮಹತ್ಯೆ ಮಾಡ್ಕೊಂಡಿರುವಂತಹ ಮಹಿಳೆದ ಅಥವಾ ಹೇಗಲ್ಲಿ ಸೇರ್ತು ಅನ್ನೋದ್ರ ಬಗ್ಗೆ ನೋಡ್ತಾ ಇರ್ತಾರೆ ಪೊಲೀಸರು, ಗಮನಕ್ಕೆ ಹೋಗಿರ್ತಿದ್ದು. ಆದ್ರೆ ಇವತ್ತು ಮೂರನೆಯ ದಿನ 5, 6 ಅನ್ಕೊಂಡು ಮುಂದೆ ಸಾಕ್ತಾನೇ ಇದೆಯಲ್ವಾ. ಈ ಹೊತ್ತಲ್ಲಿ ಸಾಕ್ಷಿದಾರ SIT ಮುಂದೆ ಮೊಹಂತಿ ಅವರ ಎದುರು, ಅನುಚೇತ್ ಅವರ ಎದುರು ಒಂದು ಅಭಿಪ್ರಾಯ ಹೊರಹಾಕಿರೋದು ಗೊತ್ತಾಗ್ತಿದೆ. ಈಗ ನನ್ನ ನೆನಪಿನ ಪ್ರಕಾರ ಇಲ್ಲೇ ಹೂತಿದ್ದೀನಿ ನಾನು, ಇಂತಹ ಕಾಲುದಾರಿ ಅಂತ ಅಥವಾ ಒಂದು ಕಾಲುದಾರಿ ಬೇರೆ ತೋರಿಸಿದ್ದಾರೆ. ಕಾಲುದಾರಿ ಅಂದ್ರೆ ಎಲ್ಲರಿಗೂ ಗೊತ್ತಿರಲ್ಲ, ಅದು ಆ ಭಾಗದಲ್ಲಿ ತುಂಬಾ ರೂಢಿ ಇರೋರ್ಗೆ ಗೊತ್ತಿರತ್ತೆ. ಆ ಕಾಲುದಾರಿ ಶಾರ್ಟ್ ಕಟ್ಟು ನೇತ್ರಾವತಿ ಸ್ನಾನ ಘಟ್ಟದ ಆ ಕಡೆ ಈ ಕಡೆ ಓಡಾಡೋದಿಕ್ಕೆ. ಸೊ ಅಲ್ಲಿಗೆ ಈ ಜಾಗದಿಂದಾನೇ ಬರ್ತಿದ್ವಿ ನಾವು ಅಂತ ಒಂದು ಕಾಲುದಾರಿ ಕೂಡ ತೋರಿಸಿದ್ದು, ಅಲ್ಲಿಂದ ಎಲ್ಲ ಬಂದಿದ್ದಾರೆ. ಆತ ತೋರಿಸಿದ್ದು ಹೇಳಿದ್ದು ಎಲ್ಲ ಫಾಲೋ ಆಗ್ತಿದೆ SITಯಿಂದ. ಅಷ್ಟು ಪೇಷನ್ಸಿಂದ ಟೀಮ್ ಕೂಡ ಕೆಲಸ ಮಾಡ್ತಾ ಇದೆ. ಆದ್ರೆ ಎಲ್ಲೂ ಏನೂ ಸಿಗ್ತಿಲ್ಲ. ಆತ ಹೇಳ್ತಿರೋದು ಬಹುಶಃ ಪ್ರವಾಹ ಬಂದು ಕೊಚ್ಚಿಕೊಂಡು ಹೋಗಿರೋ ಸಾಧ್ಯತೆ ಇರುತ್ತೆ ಅಂತ. ಸ್ಥಳೀಯರು ಕೂಡ ಕೆಲವರು ಅದೇ ಅಭಿಪ್ರಾಯ ವ್ಯಕ್ತಪಡಿಸ್ತಿದ್ದಾರೆ. 2019ರಲ್ಲೊಂದು ಜೋರ್ ಪ್ರವಾಹ ಆಗಿ ಕಾಡಿನ ಪ್ರದೇಶದಲ್ಲೂ ನೀರು ನಿಂತು ಎಷ್ಟೋ ಪದರಗಳು ಕೊಚ್ಚಿಕೊಂಡು ಹೋಗಿರೋ ಸಾಧ್ಯತೆ ಇದೆ. ಅದು ಅಂಥದ್ದೇ ಜಾರೋ ಮಣ್ಣಿನ ಪ್ರದೇಶ ಆಗಿರೋದ್ರಿಂದಾಗಿ ಅಂಥದ್ದಾಗಿರಬಹುದು. 10-12 ವರ್ಷಗಳ ಹಿಂದಿನ ಕೆಲವು ಸಾಕ್ಷಿಗಳು, ಅಂತಹ ಎಲ್ಲ ಕುರುಹುಗಳು ಕೂಡ ಕೊಚ್ಕೊಂಡು ಹೋಗಿರಬಹುದು ಸಾಧ್ಯತೆ ಇದೆ ಅನ್ನೋ ಚರ್ಚೆ ಆಗ್ತಿದೆಯಂತೆ. ಸದ್ಯ ಈಗ ಸಾಕ್ಷಿದಾರ ಹೇಳ್ತಿರೋದು ಅದನ್ನ, ಹಿಂಗಾಗಿರೋ ಚಾನ್ಸ್ ಇದೆ. ಆದ್ರೆ 9, 10, 11, 9 ನಂತರ ಬರೋದು ಸ್ಪೆಷಲಿ 10, 11, 12, 13 ಈ 4 ಪಾಯಿಂಟ್ ಅಂತೂ ಸವಿಯೋ ಜಾಗ ಅಲ್ಲ. ಮತ್ತು ಇಲ್ಲಿ ಒಂದಲ್ಲ ಮಲ್ಟಿಪಲ್ ಬಾಡೀಸ್ ಒಟ್ಟೊಟ್ಟಿಗೆ ಮಾಡಲಾಗಿದೆ. ಒಟ್ಟೊಟ್ಟಿಗೆ ಅಂದ್ರೆ ಒಂದೇ ಸಲ ಸತ್ತಿದ್ರ ಅವರು, ಅಥವಾ ಲೇಯರ್ ಬೈ ಲೇಯರ್ ಬೇರೆ ಬೇರೆ ರೀತಿಯಲ್ಲಿ ಅಲ್ಲೇ ಒಂದು ಜಾಗದಲ್ಲಿ ಒಂಚೂರು ಆ ಕಡೆ ಈ ಕಡೆ ಹೂತಿರೋದಾ, ಅದು ಹೆಂಗೆ ಅಂತ ಗೊತ್ತಾಗಬೇಕು. ಒಂದು ಸಿಕ್ಕಿಲ್ಲ ಅಂದ್ರೂ ಇನ್ನೊಂದು ಸಿಗತ್ತೆ, ಅಲ್ಲಿ ಸಿಕ್ಕೇ ಸಿಗತ್ತೆ. ಅತಿ ಹೆಚ್ಚು ಈ ಮಾರ್ಕಿಂಗ್ ಆಗಿರೋ ಪಾಯಿಂಟ್ಗಳಲ್ಲೇ ಅತಿ ಹೆಚ್ಚು 13ರಲ್ಲಿದೆ ಅನ್ನೋ ರೀತಿಯಲ್ಲೊಂದು ಮಾತು ಕೇಳಿ ಬರ್ತಿದೆ. ಅದನ್ನ ಪತ್ರಿಕಾ ಪ್ರಕಟಣೆಯಲ್ಲಿ ಮಂಜುನಾಥ್ ಅವರು ವಕೀಲರು, ಸುಜಾತಾ ಭಟ್ ಕಡೆ ವಕೀಲರ ಪತ್ರಿಕಾ ಪ್ರಕಟಣೆ ಅಂತ ಈ ಶೀಟ್ ಕೂಡ ಹೊರಗಡೆ ಬರ್ತಿದೆ. ಅದರಲ್ಲಿ ನೋಡಬಹುದು, ಒಂದೊಂದು ನಂಬರಲ್ಲೂ 3 ಶವ, 4 ಶವ, 5, 6, 7, ಮ್ಯಾಕ್ಸಿಮಮ್ ಇರೋದು 13ರಲ್ಲಿ. ಮತ್ತು ಇನ್ನು ಗುರುತಿಸದ ಇನ್ನೊಂದು ಜಾಗ ಇದೆಯಂತೆ 13 ಬಿಟ್ಟು, ಅದರಲ್ಲಿ ಎಲ್ಲಕ್ಕಿಂತ ಹೆಚ್ಚು ಬಾಡಿಗಳನ್ನ ಹೂತು ಹಾಕಿರೋ ಮಾಹಿತಿ ಅವ್ರಿಗೆ ಸಿಕ್ಕಿದೆಯಂತೆ ಸಾಕ್ಷಿದಾರನ ಕಡೆಯಿಂದ. ಇದು ಸುಜಾತಾ ಭಟ್ ಕಡೆಯಿಂದ, ಅಂದ್ರೆ ಅವರ ವಕೀಲರ ಕಡೆಯಿಂದ ಪ್ರೆಸ್ ರಿಲೀಸ್ ಅಂತ ಓಡಾಡ್ತಿರುವಂತಹ ಶೀಟ್ ಗಮನಿಸಬಹುದು. ಹಾಗಾಗಿ ಈಗ ಆತ ತುಂಬಾ ಕಾನ್ಫಿಡೆನ್ಸ್ ಅಲ್ಲಿ ಇದ್ದ, ಆ ಕಾನ್ಫಿಡೆನ್ಸ್ ಎಲ್ಲ ಕರಗ ಹೋದಂಗೆ ಕಾಣಿಸ್ತಿದೆ. 3 ದಿನ ಆಯ್ತು, ಒಂದು ಮೂಳೆ ಸಿಕ್ಕಿದ್ರೂ ಕೂಡ ಅದು ಬೇರೆ ಟ್ವಿಸ್ಟ್ ಕೊಡ್ತಿತ್ತು. ಮತ್ತು ನಿನ್ನೆಯಿಂದ ನಾನು ಹೇಳ್ತಾ ಇದ್ದೀನಿ, ಆತ ಬುರುಡೆ ತಂದ ಜಾಗವನ್ನು ಯಾಕಾಗೋದಿಲ್ಲ ಅನ್ನೋದು ಗೊತ್ತಾಗ್ತಿಲ್ಲ. ಅದೆಲ್ಲ SIT experts ಇದ್ದಾರೆ, ಅವರು ನೋಡ್ಕೊಂಡಿರ್ತಾರೆ, ಅದ್ರ ಬಗ್ಗೆ ಎಲ್ಲ ಗಮನ ಹರಿಸಿರ್ತಾರೆ ಅವರೇ. ಇನ್ನು ಇವತ್ತು ಮೊಹಾಂತಿಯವರು ಮುಂದೆ ನಿಂತು ಮಾಡಬೇಕು 13ನೇ ನಂಬರು ಅಂತ ಕೇಳ್ತಿದ್ದಾನೆ. ಬಟ್ ಯಾರು ಒಪ್ಕೊಂಡಿಲ್ಲ, ಸೀರಿಯಲ್ ನಂಬರ್ ಪ್ರಕಾರವೇ ಹೋಗುತ್ತೆ, ಪ್ರಕ್ರಿಯೆ ಹಂಗೆ ಆಚೆ ಈಚೆ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ದಾರೆ. ಸೊ ಅಲ್ಲೇನು ಪ್ರಾಬ್ಲಮ್ ಇಲ್ವಲ್ಲ, ಇವತ್ತಲ್ಲ ಅಂದ್ರೆ ನಾಳೆಗಾದರೂ ಸಿಗಬೇಕು. ಇವತ್ತೊಂದು 4 ಆಗಿದ್ರೆ 10ರ ತನಕನೂ ಹೋಗಬಹುದು, ಇವತ್ತು ಹೇಳೋಕ್ಕಾಗಲ್ಲ, ಜನ ಜಾಸ್ತಿ ಕರ್ಕೊಂಡಿದ್ದಾರೆ ಕಾರ್ಮಿಕರನ್ನ. 10 ಕೂಡ ಆತನಿಗೆ ಸಿಗೋ ನಿರೀಕ್ಷೆ ಇರೋ ಸಮತಟ್ಟಾದ ಪ್ರದೇಶದಲ್ಲಿದೆ. ಅಂದ್ರೆ ಅಲ್ಲಿ ಯಾವುದೇ ಹೊಸ ರಸ್ತೆ ಅಗಲೀಕರಣ ಕೆಲಸ ಆಗಿಲ್ಲ, ಬಿಲ್ಡಿಂಗ್ ಬಂದಿಲ್ಲ, ಮರ ಗಿಡಗಳು ಬೆಳೆದಿಲ್ಲ, ಕೊಚ್ಕೊಂಡು ಹೋಗೋ ಜಾಗ ಅಲ್ಲ. ಸೊ ಆತ ಗುರ್ತಿಸೋದಿಕ್ಕೂ ಈಸಿ ಆಗಿರೋ ಜಾಗ ಅದು. ಕಾಡಲ್ಲಾದ್ರೆ ಎಷ್ಟು ಗುರ್ತಿರೋರಾದ್ರೂ ಒಂದು ವರ್ಷ ಬಿಟ್ಟು ಬಂದ್ರೆ ಮರ್ತು ಹೋಗುತ್ತೆ, ಅಷ್ಟು ಚೇಂಜಸ್ ಆಗತ್ತೆ. ಆದ್ರೆ ಸಮತಟ್ಟಾದ ಪ್ರದೇಶ, ರಸ್ತೆ ಪಕ್ಕದ ಪ್ರದೇಶ, ನದಿಯ ಸ್ನಾನಘಟ್ಟದ ಅಕ್ಕಪಕ್ಕ ಅದೆಲ್ಲ ಓಪನ್ ಆಗಿರುತ್ತೆ ಮತ್ತು ಚೇಂಜಸ್ ಆಗಿರಲ್ಲ. ಸೊ ಈಸಿಯಾಗಿ ಗುರುತಿಸಬಹುದಾದ ಜಾಗ, ಯಾರಿಗಾದ್ರೂ ನೆನಪಿರತ್ತೆ ಅದು, ಈತನಿಗೆ ಮತ್ತೊಬ್ಬರಿಗೆ ಅಂತಲ್ಲ, ಯೂಶ್ವಲಿ ನೆನಪಿರತ್ತೆ ಅಷ್ಟು ವರ್ಷ ಅಲ್ಲಿ ಓಡಾಡ್ದವ್ರಿಗೆ. ಹಾಗಾಗಿ ಅದು ಮಿಸ್ಸೇ ಆಗಲ್ಲ ಅಂತ ಆತ ಹೇಳ್ತಿದ್ದಾನೆ. ಇವತ್ತು ನಿರ್ಣಾಯಕ 10, 9, 10 ತನಕ ಹೋದ್ರೆ, ಅಕಸ್ಮಾತ್ ಅಲ್ಲಿಗೆ ಹೋಗಿ ತಲುಪೋಕ್ಕಾಗಿಲ್ಲ ಅಂದ್ರೆ ನಾಳೆ ಇದೊಂಥರ ಕನ್ಕ್ಲೂಷನ್ ಘಟ್ಟಕ್ಕೆ ಬಂದು ತಲುಪತ್ತೆ. ಹಂಗಂತ ಅಲ್ಲಿಗೆ ಮುಗಿತಾ ಇನ್ನೂ ಪಾಯಿಂಟ್ಸ್ ಇವೆ, ಅದನ್ನು ಮಾಡ್ಬೇಕಾಗತ್ತೆ. SIT ಕಡೆ ಕ್ಷಣದವರೆಗೂ ಕೂಡ ಆತ ತೋರಿಸಿದಷ್ಟು ಅಗಿಯೋದು, ಕಟ್ಟ ಕಡೆಯ ಜಾಗವನ್ನು ಬಿಡದೆ ಹುಡುಕೋದು ಅನಿವಾರ್ಯ ಆಗತ್ತೆ. ಹಾಗಾಗಿ ಜನಕ್ಕೆ ಒಂದ್ ರೀತಿಯಲ್ಲಿ ಇದು ಸುಳ್ಳ, ಹಾಗಾದ್ರೆ ಈತ ಹೇಳಿದ್ದಷ್ಟು ಸುಳ್ಳ ಅನ್ನೋ ರೀತಿಯಲ್ಲಿ ಮಾತುಗಳು ಶುರುವಾಗಿವೆ. ಬುರುಡೆ ಬಿಟ್ಟಿದ್ದು ಈತ, ಬುರುಡೆ ತಂದಿದ್ದಲ್ಲ ಅನ್ನೋ ರೀತಿಯಲ್ಲಿ ಆರೋಪಗಳು ಶುರುವಾಗಿವೆ. ಎರಡು ಆಯಾಮದಲ್ಲಿ ಚರ್ಚೆ ಗಮನಿಸ್ತಾ ಇದ್ದೀವಿ. ಆದ್ರೆ ಪೇಷನ್ಸ್ ಇಂದ ಇವತ್ತು ನಾಳೆ ಮ್ಯಾಕ್ಸಿಮಮ್ ನಾಡಿದ್ದು ಕೂಡ ನೋಡ್ಬೇಕಾಗಿ ಬರಬಹುದು ಅಲ್ಲಿ ಜಾಗದಲ್ಲಿ ಏನಾಗತ್ತೆ ಅಂತ. ಇನ್ನೊಂದ್ ಕಡೆ ನಿನ್ನೆ 7, 7:30ಯಿಂದ 9:30, 10 ಗಂಟೆ ತನಕ ಮೊಹಂತಿ ಅವರು ನಿರಂತರ ಮೀಟಿಂಗ್ ಅನ್ನು ನಡೆಸಿದ್ದಾರೆ. ಅಂದ್ರೆ ಈ ಕೇಸ್ನ ಗಾಂಭೀರ್ಯತೆ ಆಳ ಆಗಲ ತುಂಬಾ ಸೀರಿಯಸ್ ಆಗಿ SIT ತಗೊಂಡಿದೆ. ಗ್ರಾಮ ಪಂಚಾಯತ್ ಸಂಬಂಧಪಟ್ಟಂತೆ ಏನೋ ಆಕ್ಷನ್ ಆಗ್ತಿದೆ. ಮಾಜಿ ಅಧಿಕಾರಿಗಳು, ನಿನ್ನೆನೆ ರಿಪೋರ್ಟ್ ಮಾಡಿದ್ವಿ ಇದನ್ನ, ಮಾಜಿ ಅಧಿಕಾರಿಗಳು 1995 ಇಂದ ಔಟ್ ಪೋಸ್ಟ್ ಅಲ್ಲಿ ಕೆಲಸ ಮಾಡಿದವರು, ಬೆಳ್ತಂಗಡಿ ಸ್ಟೇಷನ್ ಅಲ್ಲಿ ಕೆಲಸ ಮಾಡಿದವರು, ಆ ಪೈಕಿ ಯಾರದೋ ಒಬ್ಬರದ ಹೆಸರು ಹೇಳಿದ್ದಾನೆ ಸಾಕ್ಷಿದಾರ ಅನ್ನೋದು ಗೊತ್ತಾಗಿದೆ. ಈ ಬಗ್ಗೆ ಡೀಟೇಲ್ಸ್ ಇಟ್ಟಿದ್ವಿ ನಿನ್ನೆನೆ. ಹಾಗಾಗಿ ಅವರ ನೇತೃತ್ವದಲ್ಲಿಯೇ ಈ ಕೆಲಸ ಆಗ್ತಿತ್ತು ಅಂತಾನೋ, ಅವರ ರಕ್ಷಣೆ ಇತ್ತು ಅಂತಾನೋ, ಅಥವಾ ಏನೋ ಅವ್ರ ಪಾತ್ರದ ಬಗ್ಗೆ ಏನೋ ಒಂದು ಮಾಹಿತಿನ ಈತ ಕೊಟ್ಟಿರೋದ್ರಿಂದ ಮಾಜಿ ಅಧಿಕಾರಿಗಳದ್ದೆಲ್ಲ ಡೀಟೇಲ್ಸ್ ಅನ್ನ ಈಗ SP ಮೂಲಕ ತಗೊಳ್ತಿದ್ದಾರೆ ಅನ್ನೋದು ಗೊತ್ತಾಗ್ತಿದೆ. ಈ ಪ್ರಕ್ರಿಯೆಗಳೆಲ್ಲ ಪ್ಯಾರಲಲ್ ಆಗಿ ಆಗ್ತಾ ಇದೆ. ಸೊ ಏನಾದ್ರೂ ಈತ ಹೇಳಿರೋದು ಸಿಗದೆ ಇದ್ರೆ, ಎಲ್ಲೂ ಸಿಗದೆ ಹೋದ್ರೆ, ಇಷ್ಟು 4-5 ಪಾಯಿಂಟ್ ಮುಗ್ದೋಯ್ತಲ್ಲ, ಎಲ್ಲೂ ಸಿಗದೆ ಹೋದ್ರೆ ಆತ ಘೋರವಾದ ಶಿಕ್ಷೆಗೆ ಗುರಿಯಾಗಬೇಕಾಗತ್ತೆ. ಒಂದೋ ಅದು ಗೊತ್ತಿಲ್ಲದೆ ಆತ ಬಂದಿದ್ದಾನೆ, ಇಲ್ಲ ಗೊತ್ತಿದ್ದೂ ಕೂಡ ನಾನು ರೆಡಿ, ಎಲ್ಲದಕ್ಕೂ ರೆಡಿ, ಏನಾಗತ್ತೋ ಆಗ ಹೋಗ್ಲಿ ಅಂತ ಬಂದಿದ್ದಾನೆ. ಗೊತ್ತಿಲ್ಲದೆ ಬಂದಿರೋದಲ್ಲ, ಆತ ಹೇಳ್ತಿದ್ದಾನೆ ಹೆಜ್ಜೆ ಹೆಜ್ಜೆಗೂ ನನಗೆ ಶಿಕ್ಷೆ ಕೊಡಿ, ಯಾವ ಶಿಕ್ಷೆಗೂ ರೆಡಿ, ನಾನು ಹೇಳಿದ ಸುಳ್ಳಾದ್ರೆ ಅನ್ನೋ ಮಟ್ಟಿಗೆ ಕಾನ್ಫಿಡೆನ್ಸ್ ಅನ್ನು ಹೇಳ್ತಾ ಇರೋದು. ಇನ್ನೊಂದು ಆಯಾಮ ನಾವು ಒಂದು ವಾರದ ಹಿಂದೆನೇ ರಿಪೋರ್ಟ್ ಮಾಡಿದ್ವಿ. ಆಗ ಬಹಳಷ್ಟು ಜನ ಅಭಿಪ್ರಾಯ ವ್ಯಕ್ತಪಡಿಸಿದ್ದು ಇನ್ನೂ ತನಿಖೆನೇ ಶುರುವಾಗಿಲ್ಲ, ಯಾಕಿಷ್ಟ ಅಪನಂಬಿಕೆ ಅಂತ. ಅಪನಂಬಿಕೆ ಅನ್ನೋ ವಿಚಾರ ಅಲ್ಲ ಇಲ್ಲಿ, ಇದು ಒಂದು ಆಯಾಮ ಇರಬಹುದು. ಅಕಸ್ಮಾತ್ ಈತ ಹೇಳಿದ ಪಾಯಿಂಟ್ಗಳೆಲ್ಲ ಎಂಟಿ ಆಗಿಬಿಟ್ರೆ, ಎಲ್ಲೂ ಏನು ಸಿಗದೆ ಹೋಗ್ಬಿಟ್ರೆ ಇದೊಂದು ಆರೋಪದ ಚಾಪ್ಟರ್ ಕ್ಲೋಸ್ ಆಗತ್ತೆ. ಇವತ್ತು ನೋಡಿ, ದಿನೇಶ್ ಗುಂಡೂರಾವ್ ಅವರು ಉಸ್ತುವಾರಿ ಸಚಿವರು ಏನ್ ಹೇಳ್ತಾರೆ ಗೊತ್ತಾ?
SIT ರಚನೆ ಅವಶ್ಯಕತೆನೇ ಇರಲಿಲ್ಲ. ನಿಮ್ಗೆ ಯಾರ ಮೇಲೂ ನಂಬಿಕೆ ಇಲ್ಲ ಜನಕ್ಕೆ. ಅವ್ರು ಹಂಗೆ ಹೇಳ್ತಾರೆ, ಎಡಪಂಥೀಯರು ಬಲಪಂಥೀಯರು ಹಿಂಗೆ ಹೇಳ್ತಾರೆ, ನಾವು ಯಾವುದನ್ನು ವಿರೋಧಿಸೋ ಇಲ್ಲ, ಅಕ್ಸೆಪ್ಟು ಮಾಡಿಲ್ಲ, ಸತ್ಯ ಹೊರಗೆ ಬರಲಿ ಅಂತ ಮಾಡಿದ್ದೀವಿ. ಈಗೆಲ್ಲ ಸಿಕ್ಕಾಪಟ್ಟೆ ವಿಜೃಂಭಿಸಿದ್ದಾಯ್ತು, ಅದಕ್ಕೆ ನಾವು SITನೂ ಮಾಡಿದ್ವಿ. ಇನ್ಫ್ಯಾಕ್ಟ್ SIT ಅವಶ್ಯಕತೆನೂ ಇರಲಿಲ್ಲ, ನಮ್ಮ SP ಅಲ್ಲಿನ ಪೊಲೀಸ್ ಅಧಿಕಾರಿಗಳೇ ಮಾಡ್ತಿದ್ರು, SIT ಅವಶ್ಯಕತೆನೇ ಇರಲಿಲ್ಲ ಅಂತಿದ್ದಾರೆ ಅವರಿಗೆ. SIT ಬಂದು ತನಿಖೆ ಮಾಡ್ತಿರೋ ಹೊತ್ತಲ್ಲಿ ದಿನೇಶ್ ಗುಂಡೂರಾವ್ ಅವರು ಹಿಂಗೆ ಹೇಳ್ತಿದ್ದಾರೆ. ಸೊ ಸರ್ಕಾರಕ್ಕೆ ಇನ್ನೂ ಈ ಕೇಸನ್ನು ಮುಂದುವರಿಸ್ಕೊಂಡು ಹೋಗೋ ಯಾವುದೇ ಒಂದು ದಾರಿ ಉಳ್ಕೊಂಡೇ ಇರಲ್ಲ. SIT ವಿಶೇಷವಾದ ತಂಡ ಮಾಡಿ ಇಷ್ಟು ಟೈಮು ಇಷ್ಟು ದುಡ್ಡು ಎಲ್ಲ ಕೊಟ್ಟು ಹಿರಿಯ ಆಫೀಸರ್ಗಳನ್ನು ಕೊಟ್ಟು ಏನೂ ಸಿಗದೆ ಹೋದರೆ ಎಷ್ಟೋ ದಶಕಗಳ ಇದೊಂದು ಗಂಭೀರ ಆರೋಪದ ಚಾಪ್ಟರ್ ಕ್ಲೋಸ್ ಆಗತ್ತೆ. ಹಾಗಾಗಿ ಈ ವ್ಯಕ್ತಿಯ ಸುತ್ತ ತುಂಬಾ ವಿಚಾರಗಳು ನಿಂತಿವೆ. ಆತ ಭಯಂಕರವಾದ ಸೀಕ್ರೆಟ್ಗಳನ್ನು ಹುದುಗಿಸಿಕೊಂಡಿದ್ದಾನ ಅನ್ನೋದು ಎಷ್ಟು ಕುತೂಹಲಕಾರಿ ಆಯಾಮವೋ, ಅದೇ ರೀತಿಯಲ್ಲಿ ಆತ ಇದ್ದಕ್ಕಿದ್ದಂತೆ ಹೆಂಗ್ ಬಂದ ಅನ್ನೋದೊಂದು ಆಯಾಮವೂ ಕೂಡ ಚರ್ಚೆಯಲ್ಲಿದೆ. ಇದನ್ನು ನಾವು ತುಂಬಾ ಹಿಂದೆಯಿಂದ ರಿಪೋರ್ಟ್ ಮಾಡ್ಕೊಂಡೇ ಬಂದಿದ್ದೀವಿ. ಆತನ ಮೆಮೊರಿ ಬಗ್ಗೆ ಎಲ್ರಿಗೂ ಅಚ್ಚರಿ ಅಂದ್ರೆ ಅಚ್ಚರಿ ಆಗ್ತದೆ, ಅದು ಹೆಂಗೆ ಆತ ಸ್ಪಾಟ್ ತೋರಿಸ್ತಿದ್ದಾನೆ ಅಂತ. ಸೊ ಆತನ ಕಾನ್ಫಿಡೆನ್ಸ್ 100% ಕಾನ್ಫಿಡೆನ್ಸ್ ಅಂತ ಹೇಳ್ತಿರೋದು ಪಾಯಿಂಟ್ ನಂಬರ್ 13 ಬಗ್ಗೆ. 10, 11, 12ರ ಬಗ್ಗೆನೂ ಕಾನ್ಫಿಡೆನ್ಸ್ ಇದೆ, ಬಟ್ ಮ್ಯಾಕ್ಸಿಮಮ್ ಹೇಳ್ತಿರೋದು ಮಲ್ಟಿಪಲ್ ಬಾಡೀಸ್ ಅಂತ 13ರ ಬಗ್ಗೆ. ಇವತ್ತೆಲ್ಲಿ ತನಕ ಹೋಗುತ್ತೆ ನೋಡೋಣ. ಇವತ್ತೂ ಸಿಗದೇ ಇದ್ರೆ ಇಡೀ ರಾಜ್ಯದ ಜನ ತುದಿಗಾಲಲ್ಲಿ ನಿಂತು ಕಾಯ್ತಿದ್ದಾರಲ್ಲ, ಅವರದ್ದೆಲ್ಲ ಆಸಕ್ತಿ ಕಡಿಮೆ ಆಗ್ತಾ ಹೋಗುತ್ತೆ. ಅಯ್ಯೋ ಸಿಕ್ಕಾಗ ನೋಡ್ಕೊಂಡ್ರಾಯ್ತು ಅನ್ನೋ ತನಕ ಈ ಕೇಸ್ನ ಕಡೆ ಗಮನ ಬಿಡ್ತಾರೆ. ಬಟ್ ಪೊಲೀಸರು ಬಿಡೋಕ್ಕಾಗಲ್ಲ, ಅವರು ಮುಂದುವರಿಸ್ತಾರೆ ಕಟ್ಟ ಕಡೆಯ ಪಾಯಿಂಟ್ ತನಕನೂ. ನೋಡೋಣ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.